ಜಾತಿ, ಧರ್ಮ, ವರ್ಗದ ಭೇದಗಳನ್ನು ಮರೆತು ಸಾಮರಸ್ಯದ ಸಮಾಜವನ್ನು ನಿರ್ಮಾಣಿಸಲು ಶ್ರಮಿಸೋಣ ಅನ್ನೋ ಮಾತನ್ನು ಹೇಳುತ್ತಾ, ಇವತ್ತು ಅತ್ಯಂತ ಒಂದು ಸಂತೋಷದ ವಿಚಾರವನ್ನು ಕೂಡ ಇಲ್ಲಿ ಹಂಚಿಕೊಳ್ಳಕ್ಕೆ ಬಯಸ್ತೇನೆ. ನಮ್ಮ ಬಿ ಎಲ್ ಡಿ ಸಂಸ್ಥೆ ಫ ಗು ಹಳಕಟ್ಟಿ ಸಂಶೋಧನಾ ಕೇಂದ್ರ ಏನಿದೆ, ಅಲ್ಲಿ ಹಿಂದೆ ಮುಖ್ಯಮಂತ್ರಿ ಆದಂಥ ಬೊಮ್ಮಾಯಿಯವರು ಅಂದು ಪಾಪ ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಅವರ ಪಿ ಎಸ್ ಆಗಿರುವಂಥ ನಮ್ಮ ಅನಿಲ್ ಮರಳಿ ಅವರು ಈ ದಾಸ ಸಾಹಿತ್ಯದ ಸಂಪುಟವನ್ನು ಮಾಡಬೇಕು, ಬೇಳೆ ಸಂಸ್ಥೆಯಿಂದ ಮಾಡಬೇಕು ನೀವು ಅಂತೇಳಿ ನಮ್ಮ ಸರ್ಕಾರದಿಂದ ನಮ್ಮ ಬೇಳೆ ಸಂಸ್ಥೆಗೆ ಮಾಡಿರುವಂಥದ್ದು. ಇವತ್ತು ಬೇಳೆ ಸಂಸ್ಥೆ ಡಾಕ್ಟರ್ ಫ ಗು ಹಳಕಟ್ಟಿ ಸಂಶೋಧನಾ ಕೇಂದ್ರದ ಅರವತ್ತೈದು ಸಂಪುಟಗಳ ದಾಸ ಸಾಹಿತ್ಯದ ಪ್ರಕಟಣೆಗಳು ನಡೀತಾ ಇದೆ. ಈಗಾಗಲೇ ನಲವತ್ತೈದು ಸಂಪುಟಗಳು ಮುಗಿದಾವು. ಅದರಲ್ಲಿ ನಾಲ್ಕು ಸಂಪುಟಗಳು ಅದರಲ್ಲಿ ನಾಲ್ಕು ಸಂಪುಟಗಳು ಇವತ್ತೊಂದು ದಿವಸ ಕನಕದಾಸರ ಬಗ್ಗೆ ಇರುವಂಥದ್ದು. ನಾಲ್ಕು ಅರವತ್ತೈದರಲ್ಲಿ ನಾಲ್ಕು ಸಂಪುಟಗಳು. ಮತ್ತು ಪ್ರಮುಖವಾಗಿ ವಿಶೇಷ ಏನಂದ್ರೆ, ಎಲ್ಲಿಯೂ ಪ್ರಕಟವಾಗದಂತ, ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ಎಲ್ಲಿಯೂ ಪ್ರಕಟವಾಗದಂತ ಹೊಸದಾಗಿ ಶೋಷಣೆ ಆಗಿರುವಂತಹದ್ದು, ಶೋಧನೆ ಆಗಿರುವಂತ ಒಂದು ನೂರ ಐವತ್ತಕ್ಕಿಂತ ಹೆಚ್ಚು ಕೀರ್ತನೆಗಳನ್ನ ಇವತ್ತು ನಾವು ಶೋಧಿಸಿ ಅದರಲ್ಲಿ ಪ್ರಕಟಗೊಳಿಸ್ತಾ ಇದ್ದೀವಿ. ನೂರ ಐವತ್ತು ಕೀರ್ತನೆಗಳು ಈ ಏನು ದಾಸ ಸಾಹಿತ್ಯ ಇದರಲ್ಲಿ. ಮತ್ತು ಬೇಕಾದ್ರೆ ಅದಕ್ಕೊಂದು ಸಪರೇಟ್ ಆಗಿನೇ ಆ ನೂರ ಐವತ್ತು ಹೊಸ ಇದಕ್ಕೆ ಇದನ್ನು ಕೊಡುವಂಥದ್ದು ಅಷ್ಟೇ ಅಲ್ಲ, ಆ ವಚನ ಸಂಪುಟ ಆದ್ಮೇಲೆ ಆ ಕನಕದಾಸರ ಸಪರೇಟ್ ಆಗಿ ಉಳಿದವ್ರದ್ದು ಓದ್ಬೇಕು ನೀವು, ದಾಸರದ ಎಲ್ಲರದು ಕೂಡ ಮತ್ತೆ ನೀವು ಸೆಪರೇಟ್ ಮಾಡ್ಕೊಡ್ತೀವಿ ಅಂದಮೇಲೆ ಆ ವಚನ ಸಂಪುಟದಲ್ಲಿ ನಾಲ್ಕು ಸಂಪುಟಗಳು ಏನಿದೆ ಅನ್ನೋದು ಉರ್ದು ಏನಿದಾವೆ ಅದನ್ನು ಕೂಡ ಕೊಡದಂತೆ ಇವತ್ತು ಬಹಳ ವಿಶೇಷ ಅಂದ್ರೆ ಎಲ್ಲಿ ಪ್ರಕಟವಾಗದಂತ, ಪ್ರಚಲಿತ ಇರದ ಪ್ರಚಲಿತ ಇಲ್ಲದ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಕೀರ್ತನೆಗಳನ್ನ ಇವತ್ತು ಸಹ ಶೋಧಿಸಿ ಅದನ್ನ ಈ ದಾಸ ಸಾಹಿತ್ಯದ ಇದರಲ್ಲಿ ಪ್ರಕಟಿಸಲಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅತ್ಯಂತ ಸಂತೋಷದಿಂದ ಇವತ್ತು ಸಹ ನಾನು ಹೇಳಿಕೆ ಬಯಸ್ತೇನೆ. ಯಾಕಂದ್ರೆ ಹಳಕಟ್ಟಿ ಸಂಶೋಧನಾ ಕೇಂದ್ರ ಇದು ಬಹಳ ಹಳಕಟ್ಟಿಯವರ ಒಂದು ತ್ಯಾಗ ಬಲಿದಾನಗಳಿಂದ ಹುಟ್ಟಿದಂತಹ ಸಂಸ್ಥೆ, ವಚನ ಪಿತಾಮಹ ಅಂತೇಳಿ ಮಾಡಿದ್ವಿ. ಎಲ್ಲ ಕುಟುಂಬ ಶರಣರ ದಾರ್ಶನಿಕರ ಇದು ಪ್ರಕಟಣೆಯಲ್ಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಅದನ್ನ ಹುಟ್ಟಾಕಿದಂಥದ್ದು ಅನ್ನೋ ಮಾತನ್ನು ಕೂಡ ಈ ಸಂದರ್ಭ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಕೋರಿ, ಅವರ ಉದ್ದೇಶ ಏನಾಗಿತ್ತು, ಅವರ ಮುಖ್ಯವಾದಂಥ ಸಂದೇಶ ಏನಿತ್ತು ಅದನ್ನು ನಾವು ಬರೇ ಪ್ರಸಾರ ಮಾಡುವಷ್ಟೇ ಅಲ್ಲ, ಅದನ್ನು ಪಾಲನೆ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಮಾತ್ರ ಹೇಳಿ, ಇವತ್ತು ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಯಾದಂಥ ಶ್ರೀ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಇವತ್ತು ಬಡವರ ಪರವಾಗಿ, ರೈತರ ಪರವಾಗಿ, ಎಲ್ಲ ವರ್ಗದ ಜಾತಿಯ ಜನರ ಪರವಾಗಿ ಇವತ್ತು ಅತ್ಯಂತ ಒಂದು ಬದ್ಧತೆಯಿಂದ, ಕಾಳಜಿಯಿಂದ ಇವತ್ತು ಸರ್ಕಾರ ನಿರ್ವಹಿಸ್ತಾ ಇದೆ. ಪಂಚ ಗ್ಯಾರಂಟಿಗಳ ಮೂಲಕ, ಐದು ಗ್ಯಾರಂಟಿಗಳ ಮೂಲಕ ಇವತ್ತು ದೊಡ್ಡ ಕ್ರಾಂತಿಯನ್ನು ನಮ್ಮ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯವರು ಈ ರಾಜ್ಯದಲ್ಲಿ ಮಾಡಿದ್ದಾರೆ. ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳು ಸಹ ಬಡವರ ಸಲುವಾಗಿ ಎಲ್ಲ ಜಾತಿಯ ವರ್ಗದ, ಎಲ್ಲ ಜಾತಿ ವರ್ಗದ ಸಲುವಾಗಿ ಒಂದು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ ಎಲ್ಲವನ್ನ ತಿಳಿಸಿಕೊಡುವ ಮೂಲಕ ಅದರಲ್ಲಿ ನಮ್ಮ ವಿಜಯಪುರ ಜಿಲ್ಲೆ ಇವತ್ತೊಂದು ಪ್ರಥಮ ಆಗಿದೆ, ನಂಬರ್ ಒನ್ ಎಲ್ಲಿದೆ ಡಿ ಸಿ. ಈ ಎಲ್ಲ ಇದರಲ್ಲಿ ಒಂದು ದಿವಸ ನಾವು ವಿಜಯಪುರ ಜಿಲ್ಲೆಯ ಗ್ಯಾರಂಟಿದಲ್ಲಿ ನಾವು ನಂಬರ್ ಒನ್ ಆಗಿದ್ದೀವಿ ಅನ್ನೋ ಮಾತನ್ನ ಇವತ್ತಿನ ದಿವಸ ಸಂದರ್ಭ ಹೇಳಿ, ನಿನ್ನೆನೂ ಕೂಡ ನೋಡಿದ್ರಿ ತಾವು ಕೇಂದ್ರ ಸರ್ಕಾರದ ಜವಾಬ್ದಾರಿ ಆಗಿದಂತ ಈ ಸಕ್ಕರೆ ಹೋರಾಟಗಾರರ ಇದನ್ನು ನೀವು ನೋಡಿದಿರಿ ನಿನ್ನೆ. ಎಫ್ ಆರ್ ಪಿ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ, ಎಂ ಎಸ್ ಪಿ ಫಿಕ್ಸ್ ಮಾಡುವಂಥದ್ದು ಕೇಂದ್ರ ಸರ್ಕಾರ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋದು ಕೇಂದ್ರ ಸರ್ಕಾರ, ಎಥನಾಲ್ ಇದು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಇಷ್ಟೆಲ್ಲ ಇದ್ದು ಕೂಡ ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ರು. ರೈತರ ದಾರಿ ತಪ್ಪಿಸುವಂತ ಒಂದು ಷಡ್ಯಂತ್ರ ನಡೆದಿತ್ತು. ನಮ್ಮ ಮುಖ್ಯಮಂತ್ರಿಗಳ ವಿರೋಧವಾಗಿ ಇವತ್ತೊಂದು ಸಹ ಇದನ್ನು ಮಾಡುವ ಒಂದು ಉದ್ದೇಶವನ್ನು ಹುನ್ನಾರ ನಡೆದಿದ್ದನ್ನ ಕೇಂದ್ರ ಸರ್ಕಾರದ ಜವಾಬ್ದಾರಿ ಆಗಿದ್ರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅದನ್ನು ಬಗೆಹರಿಸಿ ಇವತ್ತು ದಿವಸ ರೈತರ ಪಾಲಿಗೆ ಇವತ್ತು ನಾವು ತಮ್ಮ ಬದ್ಧತೆಯನ್ನ, ತಮ್ಮ ಕಾಳಜಿಯನ್ನ ಮತ್ತೊಮ್ಮೆ ಪ್ರದರ್ಶನ ಮಾಡಿದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮತ್ತೊಮ್ಮೆ ನಾವೆಲ್ಲರೂ ಕನಕದಾಸರ ಒಂದು ಮಾರ್ಗದಲ್ಲಿ ನಡೆಯುವ ಮಾತನ್ನು ಹೇಳಿ ನಾನು ಬಹಳ ಸಂತೋಷದಿಂದ ಈಗ ಇವತ್ತು ಕನಕದಾಸರ ಜಯಂತಿಯಲ್ಲಿ ಪಾಲ್ಗೊಂಡಿದ್ದೀನಿ. ಇದರ ನಂತರ ನನಗೊಂದು ಶೀಘ್ರ, ಯಾಕಂದ್ರೆ ನಾವು ನೀರಾವರಿ ಖಾತ್ರಿ ಆಯಿತು, ಇವತ್ತು ಉದ್ಯೋಗ ಕ್ರಾಂತಿ ನಡೀತಾ ಇದೆ, ಹಸಿರು ಕ್ರಾಂತಿ ನಡೀತಾ ಇದೆ. ಇವತ್ತು ಹೈನುಗಾರಿಕೆ ವಿಷಯದಲ್ಲಿ ಒಂದು ದೊಡ್ಡ ಸಂಸ್ಥೆಯಿಂದ ಅದನ್ನು ಸಹ ನಾವು ಇಲ್ಲಿ ಪ್ರಾಯೋಗಿಕವಾಗಿ ಅದನ್ನ ಪ್ರಾರಂಭ ಮಾಡಿದ್ವಿ. ಮತ್ತೆ ಎಲ್ಲ ಕಡೆ ವಿಸ್ತರಣೆ ಮಾಡ್ತೀವಿ. ವಿಜಯಪುರ ನಾನು ಹೇಳಿದ್ದೀನಿ ಪದೇ ಪದೇ, ಬಾರಾಮತಿ ಶರದ್ ಪವಾರ್ ಅವರು ಹೆಂಗದ ಹಂಗೆ ವಿಜಯಪುರ ಜಿಲ್ಲೆ ನಾವು ನೀರಾವರಿ ಮತ್ತು ಕಾರ್ಖಾನೆಗಳು, ಔದ್ಯೋಗೀಕರಣ ಮತ್ತು ಕ್ಷೀರ ಕ್ರಾಂತಿ ಆಗಬೇಕು. ಹಸಿರು ಕ್ರಾಂತಿಯನ್ನು ಕೂಡ ಕೋಟಿ ವೃಕ್ಷ ಅಭಿಯಾನ ನ್ಯೂಯಾರ್ಕ್ ಟೈಮ್ಸ್ ಅಲ್ಲಿ ಬರುವಷ್ಟು ಮಟ್ಟಕ್ಕೆ ನಾವು ತಲುಪಿದ್ದೀವಿ. ಅದರ ಜೊತೆಗೆ ಇವತ್ತು ಕ್ಷೀರ ಕ್ರಾಂತಿಯ ಹೊಸ ಅಧ್ಯಾಯವನ್ನ ಇವತ್ತು ಕನಕದಾಸರ ಜಯಂತಿ ದಿವಸ ನಾವು ಪ್ರಾರಂಭ ಮಾಡ್ತಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಬಹಳ ಸಂತೋಷದಿಂದ ಹೇಳಿ, ಇವತ್ತು ಕನಕದಾಸರ ಒಂದು ಆಶೀರ್ವಾದ ಇವತ್ತು ನಮ್ಮೆಲ್ಲರ ಮೇಲೆ ಇರ್ಲಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ವಿಜಯಪುರ ನಗರದ ಮಹಾಪೌರಾದಂಥ ಶ್ರೀ ಎಂ ಎಸ್ ಕರಡಿ ಅವರೇ, ನಗರಾಭಿವೃದ್ಧಿ ನಗರಾಭಿವೃದ್ಧಿಯ ಅಧ್ಯಕ್ಷರಾದಂಥ ಶ್ರೀ ಹನನ್ ಅಬ್ದುಲ್ ಮುಷ್ರೀಫ್ ಅವರೇ, ವಿಶೇಷ ಉಪನ್ಯಾಸ ವೇದಿಕೆಗೆ ಆಗಮಿಸಿದಂಥ ಸಿದ್ದಪ್ಪ ದನಗೊಂಡವರೇ, ಇವತ್ತು ವೇದಿಕೆ ಮೇಲೆ ಆಸೀನರಾದಂಥ ಹಿಂದಿನ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು ಸಹೋದರಿಯಾದಂಥ ಸುಜಾತ ಕಾಳಿಮನಿಯವರೇ, ನಮ್ಮ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರೇ, ಗಣ್ಯರೇ, ಸೇರಿದಂಥ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ನಾವೆಲ್ಲರೂ ಇಂದು ಸಂತ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಇವತ್ತು ಕನಕದಾಸರು ಕರ್ನಾಟಕದಲ್ಲಿ ಹದಿನೈದನೇ ಹದಿನಾರನೇ ಶತಮಾನದಲ್ಲಿ ಆರಂಭಗೊಂಡಂತಹ ಭಕ್ತಿ ಪರಂಪರೆ ಏನಿದೆ ಅದು ಎರಡುನೂರ ಐವತ್ತಕ್ಕೂ ಹೆಚ್ಚು ದಾಸರಲ್ಲಿ ಭಕ್ತ ಪಂಥದ ಮುಖ್ಯ ಹರಿದಾಸರಲ್ಲಿ ಕನಕದಾಸರು ಒಬ್ಬರು. ಇವರು ಹಾಲುಮತದ ಜನಾಂಗಕ್ಕೆ ಸೇರಿದಂತ ಬಚ್ಚಮ್ಮ ಮತ್ತು ಬೀರನಾಯಕ್ ಬೀರಪ್ಪ ನಾಯಕ್ ಎಂಬ ದಂಪತಿಗಳ ಮಗನಾಗಿ ನಮ್ಮ ರಾಜ್ಯದ ಹಾವೇರಿ ಜಿಲ್ಲೆಯಲ್ಲಿ ಶಿಗ್ಗಾಂವ್ ತಾಲೂಕಿನಲ್ಲಿ ಕಾಡ್ ಗ್ರಾಮದಲ್ಲಿ ಹತ್ತೊಂಬತ್ತು ಹದಿನೈದು ನೂರ ಒಂಬತ್ತರಲ್ಲಿ ಜನಿಸಿದಂಥವರು. ಅವರ ಮೂಲ ಹೆಸರು ತಿಮ್ಮಪ್ಪ. ಇವತ್ತು ಕನಕದಾಸರು ಜಾತಿ ವ್ಯವಸ್ಥೆಯ ಬಗ್ಗೆ ಹದಿನೈದನೇ ಹದಿನಾರನೇ ಶತಮಾನದಲ್ಲಿ ಸಮರ ಸಾರಿದ ಭಕ್ತರು. ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಈ ಜಾತಿ ವ್ಯವಸ್ಥೆ, ಅಸಮಾನತೆ, ಈ ಅಸ್ಪೃಶ್ಯತೆ, ಅನಿಷ್ಟ ಪದ್ಧತಿಗಳು, ಮೂಢನಂಬಿಕೆಗಳ ವಿರುದ್ಧ ಒಂದು ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದರು. ಅದೇ ಮಾರ್ಗದಲ್ಲಿ ಇವತ್ತು ಸಂತ ಕನಕದಾಸರು ಹದಿನೈದನೇ ಹದಿನಾರನೇ ಶತಮಾನದಲ್ಲಿ ಸಮರ ಸಾರಿದಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಪ್ರಮುಖವಾಗಿ ಅವರ ಕೀರ್ತನೆಗಳಲ್ಲಿ ಒಂದಾದಂತ ಅತ್ಯಂತ ಪ್ರಸಿದ್ಧವಾದಂಥ ನಮ್ಮ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಅತ್ಯಂತ ಸಿದ್ದರಾಮಯ್ಯ ಅವರಿಗೆ ಅತ್ಯಂತ ಹತ್ತಿರ ಹತ್ತಿರವಾದಂಥ ಅವರ ಒಂದು ನುಡಿ ಏನಿದೆ, ವಚನ ಏನಿದೆ, ಅದು ಕುಲ ಕುಲ ಕುಲವೆಂದು ಹೊಡೆದಾಡಿದ್ರಿ, ನಿಮ್ಮ ಕುಲದ ನೆಲೆಯೇನಾದರೂ ನೀವು ಬಲ್ಲಿರ. ಹುಟ್ಟಿದ ಯೋನಿಗಳಲ್ಲಿ ಮೆಟದ ಭೂಮಿಗಳಲ್ಲ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಲ್ಲ ಹುಟ್ಟು ಕಣಸೆ ಬಂತು ಹಿರಿದೇನು ಕಿರಿದೇನು ನಟ್ಟನೆ ಸರ್ವಜ್ಞನ ನನ್ಕಂಡಯ್ಯ ಮನುಜ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲುವೆ ನಾನಾದರೂ ಬಲ್ಲಿರ, ಜಲದ ಬೊಬ್ಬಳಿಯಂತೆ ಸ್ಥಿರವಿಲ್ಲವೇ ದೇಹ ನೆಲೆ ನಿಂತು ನೀ ನನ್ಕಂಡಯ್ಯ ಮನುಜ. ಹರಿಯೇ ಸರ್ವೋತ್ತಮ ಹರಿಯೇ ಸರ್ವೇಶ್ವರ ಹರ್ಮೇವತನ್ನುವಂತ ತಿಳಿದು ಶ್ರೀ ಕಾಗಿನೆಲೆಯಾದಿ ಕೇಶವರಾಯನ ಚರಣ ಕಮಲವ ಕೀರ್ತಿಸುವನೇ ಪುರುಷ ಅಂತ. ಅಂತ ಶ್ರೇಷ್ಠವಾದಂತ ಒಂದು ಮಾತುಗಳನ್ನ ಯಾಕೆ ನಾವು ಇಲ್ಲಿ ಕೂತಿದ್ದೇವೆ ವೇದಿಕೆ ಮೇಲೆ, ಯಾರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹೇಳ್ತಿರ್ತಾರೆ, ನಾನು ಹಾಲು ಮತದಾಗ ಸಮಾಜದಾಗ ಹುಟ್ಟಿದ್ದೀನಿ, ನಾನು ನಿಮ್ಗೆ ಲಿಂಗಾಯತ ಸಮಾಜದಾಗ ಹುಟ್ಟಿರ್ಬೇಕು, ನಾವು ನಾವೆಲ್ಲರೂ ಬೇರೆ ಬೇರೆ ಸಮಾಜದಾಗ ಹುಟ್ಟಿರ್ಬೇಕು, ನಾವು ಯಾವ ಸಮಾಜ ನಾವು ಎಂಥ ಸಮಾಜದಲ್ಲಿ ಹುಟ್ಟುತ್ತೀವಿ ಅಂತೇಳಿ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ, ಅಥವಾ ಏನೋ ಅರ್ಜಿ ಹಾಕಿ ಹುಟ್ಟಿಲ್ಲ ಇವತ್ತಿನ ದಿವಸ. ಅದನ್ನ ಇವತ್ತಿನ ದಿವಸ ಹೇಳ್ತಾರೆ. ಇವತ್ತಿನ ದಿವಸ ಕುಲ ಕುಲ ಎಂದು ಹೊಡೆದಾಡಿದ್ವಿ. ಯಾಕೆ ನೀರಿಗೆ ಏನಾದ್ರು ಕುಲ ಇದೆಯಾ? ಗಾಳಿಗೆ ಏನಾದ್ರು ಕುಲ ಇದೆಯಾ? ನೀರು, ಗಾಳಿ, ಬಿಸಿಲು, ಸೂರ್ಯ, ಭೂಮಿ, ಅದಕ್ಕೆ ಯಾವುದೂ ಕುಲ ಇಲ್ಲಲ್ಲ. ಅದನ್ನ ಇವತ್ತಿನ ದಿವಸ ಬಹಳ ಸುಂದರವಾಗಿ ಇವತ್ತಿನ ಹೇಳಿದಂಥವ್ರು. ಇವತ್ತು ಅವರ ತಂದೆಯ ಬಳಿಕ ತಿಮ್ಮಪ್ಪ ನಾಯಕ ತನ್ನ ಕಿರಿ ವಯಸ್ಸಿನಲ್ಲೇ ಬಂಕಾಪುರ ಪ್ರಾಂತಕ್ಕೆ ನಾಯಕರಾಗಿ ಇವತ್ತಿನ ದಿವಸ ಸೇವೆಯನ್ನು ಸಲ್ಲಿಸಿದ. ಇವತ್ತು ಕನಕದಾಸರು ಶ್ರೀ ವ್ಯಾಸರಾಯರ ಒಂದು ನೆಚ್ಚಿನ ಶಿಷ್ಯರು. ವ್ಯಾಸರಾಯಿಂದ ಮಧ್ವ ತತ್ವಾಸ್ತ್ರವನ್ನು ಕಲಿತುಕೊಂಡು ಒಪ್ಪಿಕೊಂಡು ಕನಕದಾಸರು ಉಡುಪಿ ಶ್ರೀಕೃಷ್ಣನ ಅನನ್ಯ ಭಕ್ತರು. ಕಾಗಿನೆಲೆಯ ಆದಿಕೇಶವನ ಭಕ್ತರಾದ ಕನಕದಾಸರು ಜಾತಿ ಪದ್ಧತಿಯ ತಾರತಮ್ಯಗಳನ್ನು ಅಲೆಗೆಳೆದರು. ಇವರ ಕೀರ್ತನೆಗಳ ಅಂಕಿತ ಕಾಗಿನೆಲೆಯ ಆದಿಕೇಶವರಾಯ. ಎಲ್ಲವನ್ನು ಕೂಡ ನಮ್ಮ ಸಹೋದರಾದಂಥ ಶಿಸ್ತಪ್ಪ ದನಗೊಂಡವರು, ಶಿಕ್ಷಕರು, ಸಾಹಿತಿಗಳು, ನಾವು ವಿಶೇಷವಾಗಿ ಮಾತನಾಡ್ತೀವಿ. ಆದ್ರೆ ನನಗೂ ಒಂದು ಸ್ವಲ್ಪ ಸಂಬಂಧ ಐತೆ. ಇವತ್ತು ಕನಕದಾಸರ ಸಾಹಿತ್ಯ ರಚನೆ ಏನಿದೆ, ವಿವಿಧ ಪ್ರಕಾರದ ಕೀರ್ತನೆಗಳು, ಸುಳಾದಿಗಳು, ಉಗಾಬಗುಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ ಅರ್ಪಿಸಿದಂತೆ ಸಂಗೀತ ಪ್ರಪಂಚಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನ ಮುಂಡಿಗೆಗಳ ರೂಪದಲ್ಲಿ, ಮುಂಡಿಗೆ ಅಂದ್ರೆ ಒಗ್ಗಟ್ಟಿನ ರೂಪದಲ್ಲಿರುವ ಮನುಷ್ಯನ ಬುದ್ಧಿಶಕ್ತಿಯನ್ನು ಪರೀಕ್ಷಿಸುವ, ಆಧ್ಯಾತ್ಮಿಕ ಜ್ಞಾನವನ್ನು ರಹಸ್ಯವಾಗಿ ತಿಳಿಸುವ ದಾಸರ ಕವನಗಳು. ಯಾವ ರೀತಿ ಬಸವಾದಿ ಶರಣರು ವಚನಗಳನ್ನು ಸೃಷ್ಟಿ ಮಾಡಿದ್ರು, ಅದೇ ರೀತಿ ಇದನ್ನು ಸೃಜನೆ ಮಾಡಿದರು. ಸುಮಾರು ಮುನ್ನೂರ ಹದಿಮೂರು ಹದಿನಾರು ಕೀರ್ತನೆಗಳನ್ನು ಹಾಗೂ ಇನ್ನಿತರ ಸಾಹಿತ್ಯ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.